ಎಲ್ರಿಗೂ ನಮಸ್ಕಾರ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ GanakaRanga ಆಯೋಜಿಸಿರುವ ಕಿರುಗತೆ ಸ್ಪರ್ಧೆ, GanakaRanga ಧಾರವಾಡ. ನನ್ನ ಹೆಸರು ರಜನಿ ಟಿ.ಸ್ವಾಮಿ, ವೈಫ್ ಆಫ್ ತಿಪ್ಪೇಸ್ವಾಮಿ, ಸೋಮಗುದ್ದು, ಅಂಚೆ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ನನ್ನ ಕಥೆಯ ಶೀರ್ಷಿಕೆ, ಕಿರುಗತೆಯ ಶೀರ್ಷಿಕೆ ಮಹಿಳಾ ಹಕ್ಕಿ. ಕೊಟ್ಟಿರುವ ವಿಷಯ ಪ್ರ ಪ್ರಕರಣಗಳು. ಶಿವಮೊಗ್ಗದ ಸಾಗರದಲ್ಲಿ ಒಂದು ಸುಂದರ ಸಂಸಾರ, ತಂದೆ ತಾಯಿ, ಚಿಕ್ಕದಾದ ಚೊಕ್ಕದಾದ ಕುಟುಂಬ. ಅನಸೂಯ, ನಮ್ಮ ರಮೇಶನಿಗೆ ಮದುವೆ ವಯಸ್ಸು ಆಗ್ತಾ ಇದೆ, ಹೆಣ್ಣು ನೋಡೋ ಕೆಲಸ ಶುರು ಮಾಡೋಣವಾ ಅಂತ ಶಂಕರಣ್ಣ ಕೇಳಿದರು. ನಾನೇ ನೆನಪು ಮಾಡೋಣ ಅಂತಿದ್ದೆ ರೀ, ನೀವೇ ವಿಚಾರ ತೆಗೆದಿದ್ದು ಒಳ್ಳೆಯದಾಯಿತು ಅನಸೂಯಮ್ಮ ಹೇಳಿದರು. ಹುಡುಗಿ ಸುರದ್ರೂಪಿ ಆಗಿರಬೇಕು, ನನ್ನ ಮಗ ಏನು ಕಮ್ಮಿನಾ, ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದಾನೆ, ಒಳ್ಳೆ ಸಂಬಳನೂ ಬರುತ್ತೆ, ನೋಡೋಣ ಅವನ ಹಣೆ ಬರದಲ್ಲಿ ಏನಿದೆಯೋ ಏನೋ ಅಂತ ಹೇಳಿ ಶಂಕರಣ್ಣ ಅವರು, ಹಾಗೆ ನನ್ನ ಗೆಳೆಯ ಪ್ರಸಾದ ಮನೆಗೆ ಹೋಗಿ ಬರ್ತೀನಿ, ಬರುವಾಗ ಏನಾದರೂ ತರಬೇಕಾ ಅಂತ ಕೇಳಿದರು ಶಂಕರಣ್ಣ. ಅನಸೂಯ, ಹೌದು ರೀ, ನನ್ನ ತಲೆಗೆ ಡೈ ಖಾಲಿಯಾಗಿದೆ, ಸ್ವಲ್ಪ ತಗೊಬನ್ನಿ. ಆಯಿತು, ನಾನು ಹೊರಡ್ತೀನಿ. ಹೀಗೆ ಒಂದು ಆರು ತಿಂಗಳು ಏಳು ತಿಂಗಳು ಕಳೀತು. ರಮೇಶ ಬಂದು ಮಾತಾಡ್ತಾನೆ ಅವ್ರ ಅಪ್ಪಾಜಿ ಹತ್ರ. ಅಪ್ಪ, ನನ್ನ ಕೊಲೀಗ್ ಸುಜಾತ ಅಂತಿದ್ದಾರೆ, ಅವ್ರನ್ನ ನಾನು ಮದುವೆ ಮಾಡ್ಕೊಳ್ಳೋಣ ಅಂತಿದ್ದೀನಿ ಅಪ್ಪ. ಶಂಕರಣ್ಣ, ಓಹೋ, ನಾವು ಅದೇ ಯೋಚನೆಯಲ್ಲೇ ಇದ್ವಿ, ಆ ಹುಡುಗಿ ಒಪ್ಪಿದಾಳ, ಹೇಳ್ಕೊಂಡಿದ್ಯಾ ಇಲ್ವೋ ಮಾರಾಯ? ರಮೇಶ, ಹೇಳಿದ್ದೀನಿ ಅಪ್ಪ, ಆ ಹುಡುಗ ಹುಡುಗಿ ಮನೆಯಲ್ಲೂ ಒಪ್ಪಿದ್ದಾರೆ. ಅನಸೂಯ, ನನಗೂ ಈ ನಡುವೆ ನಿನ್ನ ನಡವಳಿಕೆಯಿಂದ ಅನುಮಾನ ಇತ್ತು, ನೀನೇ ಹೇಳಲಿ ಅಂತ ಸುಮ್ಮನೆ ಕಾಯ್ತಾ ಇದ್ದೆ, ಎಲ್ಲ ಮಾತುಕತೆ ಆದಮೇಲೆ ಹೇಳ್ತಿದೀಯಾ? ರಮೇಶ, ಅದು ಆಗಲ್ಲ ಅಮ್ಮ. ಶಂಕರಣ್ಣ, ಇರಲಿ, ಅವ್ರ ಮನೆಯವ್ರನ್ನ ಒಂದಿನ ಊಟಕ್ಕೆ ಬರೋಕ್ಕೆ ಹೇಳು ನಮ್ಮ ಮನೆಗೆ. ರಮೇಶ ತುಂಬ ಖುಷಿಯಿಂದ ಆಯಿತು ಆಯಿತು ಅಪ್ಪ, ಕಳಿಸಿ ಹೇಳ್ತೀನಿ ಅಂತ ಹೇಳಿದರು. ಸುಜಾತ, ಸುಜಾತ ಕುಟುಂಬ ಎಲ್ಲ ಬಂದು ನೋಡಿಕೊಂಡು ಹೋದರು. ಎಲ್ರಿಗೂ ಒಪ್ಪಿಗೆ ಆಯಿತು. ಸುಜಾತ ರಮೇಶನಿಗೆ ಈ ವಿಷಯ ಎಲ್ಲ ಎರಡು ಮನೆಯಿಂದ ಒಪ್ಪಿದ್ದಕ್ಕೆ ತುಂಬ ಖುಷಿಯಾಯಿತು. ಅವರಿಬ್ಬರಿಗೆ ರೆಕ್ಕೆ ಬಿಚ್ಚಿ ಹಾರಿದಂಗಾಯಿತು. ಎರಡು ತಿಂಗಳಿನಲ್ಲಿ ಮದುವೆನೂ ಆಯಿತು. ಎಲ್ಲರೂ ಬಂದು ಹೋಗಿ ಶಾಸ್ತ್ರಗಳೆಲ್ಲ ಮುಗಿದ್ವು. ಒಂದು ತಿಂಗಳ ರಜಾ ಮುಗಿಸಿ ನವದಂಪತಿಗಳು ಬ್ಯಾಂಕಿಗೆ ಕೆಲಸಕ್ಕೆ ಹೊರಟರು. ಹೀಗೆ ಸುಂದರ ಸುಖಮಯ ಜೀವನ ಅವರದಾಗಿತ್ತು. ಎರಡು ಮೂರು ವರ್ಷಗಳಾದರೂ ಸುಜಾತಾಳಿಗೆ ಬ ಸಂತಾನ ಭಾಗ್ಯವಿರಲಿಲ್ಲ. ಅನ್ಸೂಯಮ್ಮ, ಸುಜಾತ ಏನಾದರೂ ಪ್ಲಾನಿಂಗ್ ಏನಾದರೂ ಮಾಡ್ಕೊಂಡಿದ್ರೆ ಹೇಳ್ರಿ, ಎಲ್ಲರೂ ಏನು ಗುಡ್ ನ್ಯೂಸ್ ಇಲ್ವಾ ನಿಮ್ಮ ಸೊಸೆದು ಅಂತ ಕೇಳ್ತಿದ್ದಾರೆ ಈ ಬೀದಿಯವರೆಲ್ಲ. ಸುಜಾತ, ಹಾಗೇನೂ ಇಲ್ಲ ಅತ್ತೆ, ಯಾಕೋ ಆಗ್ತಾಯಿಲ್ಲ. ಇವ್ರಿಗೆ ಹೇಳ್ದೆ ಹಾಸ್ಪಿಟಲ್ಗೆ ಹೋಗೋಣ ಅಂತ, ಇವರೇ ಇಷ್ಟು ಬೇಗ ಏನು ಬೇಡ ನೋಡೋಣ ಆಗುತ್ತೇನೋ ಅಂದರು. ಅದಕ್ಕೆ ನಾನು ಸುಮ್ಮನಾದೆ ಅತ್ತೆ. ಶಂಕರಣ್ಣ, ಇಬ್ಬರು ಹೋಗಿ ಒಂದು ಸಾರಿ ಆಸ್ಪತ್ರೆಗೆ ಹೋಗಿ ಬನ್ನಿ. ಸುಜಾತ, ಆಯಿತು ಮಾವ, ನಿಮಗೆ ಕಾಫಿ ಮಾಡ್ಕೊಂಡು ತರ್ತೀನಿ ಅಂಥೇಳಿ ಅಡುಗೆ ಮನೆಗೆ ಹೋದರು. ಅಷ್ಟರಲ್ಲಿ ಅನ್ಸೂಯಮ್ಮ ಬಾಯಾಕಿ, ನನ್ನ ಮಗನಿಗೆ ಏನಾಗಿದೆ, ಅವನೇಕೆ ಆಸ್ಪತ್ರೆಗೆ ಹೋಗಬೇಕು, ಇವಳಿಗೆ ಏನೋ ತೊಂದರೆ ಇರುತ್ತೆ, ಚೆಕಪ್ ಮಾಡಿದರೆ ಗೊತ್ತಾಗುತ್ತೆ ಅಂದರು ಗುಸುಗುಸು ಶಂಕರಣ್ಣ ಹತ್ರ. ಮನೆಯವರೆಲ್ಲರ ಇಚ್ಛೆಯಂತೆ ಸುಜಾತಾಳಿಗೆ ಮಾತ್ರ ವೈದ್ಯಕೀಯ ಪರೀಕ್ಷೆ ಮಾಡಿಸೋದಾಗಿ ನಿರ್ಧಾರ ಆಯಿತು. ಡಾಕ್ಟ್ರು ಎಷ್ಟೇ ಹೇಳಿದ್ರೂ ಅನ್ಸೂಯಮ್ಮ ಮಗನಿಗೆ ಪರೀಕ್ಷೆ ಮಾಡಿಸಲು ಸುತರಾಮ್ ಒಪ್ಪಲೇ ಇಲ್ಲ. ಸುಜಾತ, ರೀ ನೀವು ಆದರೂ ಅತ್ತೆಗೆ ಹೇಳಬೇಕಲ್ವ ಸ್ವಲ್ಪ. ರಮೇಶ, ಅವರು ಹೇಳೋದ್ರಲ್ಲಿ ತಪ್ಪೇನಿಲ್ಲ ಸುಜಾತ ಅಂದರು. ಸುಜಾತ ಇದನ್ನು ಕೇಳಿ ಮಮ್ಮಲ ಮರುಗಿದಳು. ಪ್ರತಿ ತಿಂಗಳು ಇವಳ ವೈದ್ಯ ವೈದ್ಯಕೀಯ ಪರೀಕ್ಷೆಯಲ್ಲಿ ಯಾವುದೇ ತೊಂದರೆ ಇಲ್ಲ ಎಂದು ಬರ್ತಿತ್ತು. ರಮೇಶನಿಗೆ ಒಳಗೊಳಗೆ ಅಳುಕು ಅಳುಕು ಕಾಡುತ್ತಿತ್ತು. ಆದರೂ ಎಂತಹದೇ ಪರೀಕ್ಷೆ ಆಗಲಿ ನೋವಾಗಲಿ ಎಲ್ಲವೂ ಆ ಹೆಣ್ಣು ಹಕ್ಕಿಗೆ ಮಾತ್ರ. ಸುಜಾತಾಳ ತವರು ಮನೆಯವರು ಈ ವಿಷಯದ ಬಗ್ಗೆ ಉತ್ಸಾಹ ತೋರಿ ಬಂದು ಮಾತನಾಡುವಂತಿಲ್ಲ. ಹೀಗೆ ಎರಡು ವರ್ಷಗಳು ಕಳೆದರೂ ನಗರದ ಪ್ರಸಿದ್ಧ ಆಸ್ಪತ್ರೆಗಳೆಲ್ಲ ಮುಗಿದವು. ಸುಜಾತ ಗರ್ಭಿಣಿಯಾಗಲೇ ಇಲ್ಲ. ಈಗೊಂದು ದಿನ ಬ್ಯಾಂಕಿಗೆ ಬಂದ ರಮೇಶ ಗೆಳೆಯ ಭಾಸ್ಕರ ಕುಶಲೋಪರಿ ಮಾತನಾಡಿ, ಹೌದು ನಿಂಗೆ ಎಷ್ಟು ಜನ ಮಕ್ಕಳು ಎಂದು ಕೇಳಿದ. ಆಗ ರಮೇಶ ಎಲ್ಲವನ್ನೂ ವಿವರಿಸಿದ. ಭಾಸ್ಕರ, ಅಯ್ಯೋ ಮಂಕಿ, ಇಷ್ಟು ಸಣ್ಣ ವಿಷಯಕ್ಕೆ ಆ ಹೆಣ್ಣು ಮಗಳಿಗೆ ಅದೆಷ್ಟು ನೋವು ಕೊಟ್ಟೆ ರಮೇಶ ನೀನು.
ರಮೇಶ, ಇದು ಸಣ್ಣ ವಿಷಯವೇ ಭಾಸ್ಕರ? ಭಾಸ್ಕರ, ಹೌದಪ್ಪ, ಈಗ ಈಗ ನೀನು ಸುಜಾತ ಇಬ್ಬರು ಪ್ರೀತಿಸಿ ಮದುವೆ ಆದ್ರವರು, ನಿಮ್ಮಿಬ್ಬರಲ್ಲಿ ಇಷ್ಟು ಹೊಂದಾಣಿಕೆ ಇಲ್ಲ ಅಂದರೆ ಹೇಗೆ? ರಮೇಶ, ಅದು ಮಕ್ಕಳು ವಿಚಾರದಲ್ಲಿ ಹೆಣ್ಣಿನದೇ ತಪ್ಪು ಅಲ್ವೇ? ಅವಳಿಗೆ ಎಲ್ಲ ತರಹದ ಕುಂದುಕೊರತೆ ಇರುವುದು ಇದು ನನಗೂ ನಿಜ ಅನ್ನಿಸ್ತು, ಅದಕ್ಕೆ ನಾನು ಪರೀಕ್ಷೆಗೆ ಒಳಪಡಲಿಲ್ಲ ಅಂದ. ಭಾಸ್ಕರ, ಅದು ಹಾಗಲ್ಲ ರಮೇಶ, ಗಂಡ ಹೆಂಡತಿ ಇಬ್ಬರು ಜೊತೆಯಾಗಿ ಹೆಜ್ಜೆ ಇಡುವಾಗ ಕಾಯ ವಾಚ ಮನಸ ಅಂತೇಳಿ ಸಪ್ತಪದಿ ತುಳಿದು ಹೀಗಂದರೆ ಹೇಗೋ? ಇದರಿಂದ ಸುಜಾತಾಳಿಗೆ ಎಷ್ಟು ನಿಂದನೆ, ನಿಷ್ಠುರ, ಬಂಜೆತನ ಎನ್ನುವ ಪಟ್ಟ. ಶುಭ ಕಾರ್ಯಗಳಿಗೆ ಹೋಗೋ ಹಾಗಿಲ್ಲ, ಯಾವ ಕೆಲಸನೂ ಮುಂದೆ ನಿಂತು ಮಾಡೋ ಹಾಗಿಲ್ಲ. ಇಷ್ಟೆಲ್ಲ ನೋವುಂಡು ಆ ಜೀವ ಅದೆಷ್ಟು ಸಹನಾಮಯ ಅಂತ ಇದೆ ಅಂದರೆ ಅವರು ನಿಜಕ್ಕೂ ಒಂದು ಹೆಜ್ಜೆ ಮುಂದಿದ್ದಾರೆ ಕಣೋ ನಿನಗಿಂತ. ರಮೇಶ, ಹೌದು, ನೀ ಹೇಳಿದ ಮೇಲೆ ನನಗೆ ಅರಿವಾಯಿತು. ಬಾ ಮನೆಗೆ ಹೋಗೋಣ ಭಾಸ್ಕರ ಎಂದ. ಸರಿ ನಡಿ ಹೋಗೋಣ ಅಂತ ಹೇಳಿ ಇಬ್ಬರು ಮನೆ ಕಡೆ ಹೊರಟರು. ಡಾಕ್ಟ್ರು, ನೀವಿಬ್ಬರು ತುಂಬ ತಡವಾಗಿ ಮಕ್ಕಳು ಬೇಕಾ ಅಂತ ನಿರ್ಧಾರ ಮಾಡಿ ಮಕ್ಕಳು ಬೇಕು ಅಂತ ನಿರ್ಧಾರ ಮಾಡಿದ್ದೀರಾ ಅನ್ಸುತ್ತೆ. ನಿಮಗೆ ಬಟ್ ನಿಮ್ಮಿಬ್ಬರಿಗೂ ಈಗಾಗಲೇ ವಯಸ್ಸು ಸ್ವಲ್ಪ ಮೀರಿದೆ. ಈಗ ನಿಮಗೆ ಮಕ್ಕಳಾಗೋದು ಸ್ವಲ್ಪ ಸಂಶಯನೇ ಇದೆ. ಆದರೂ ಒಂದು ಮಾರ್ಗ ಇದೆ, ಅದರಿಂದ ನಿಮಗೆ ಮಕ್ಕಳಾಗ್ಬೋದು. ರಮೇಶ, ಅದೇನೇ ಇರಲಿ ನಾವಿಬ್ಬರು ಜೊತೆಯಾಗಿ ಎದುರಿಸ್ತೀವಿ ಹೇಳಿ doctor. Doctor, I V F ಅಂದರೆ ಪ್ರಣಾಳ ಶಿಶು ಅಂತ ಇದೆ, ಇದರಿಂದ ನಿಮಗೆ ಸಂತಾನ ಆಗಬಹುದು. ಸುಜಾತ, ಆಯಿತು ಡಾಕ್ಟ್ರೇ, ಅದೆಷ್ಟೇ ಖರ್ಚಾದರೂ ಪರವಾಗಿಲ್ಲ, ನಾವು ರೆಡಿ ಇದ್ದೀವಿ ಅಂದರು. ಹಾಗೂ ಈಗ ಒಂದು ವರ್ಷದೊಳಗೆ ಒಂದು ಹೆಣ್ಣುಮಗುವಿನ ತಂದೆ ತಾಯಿ ಆದರು ರಮೇಶ ಮತ್ತು ಸುಜಾತ. ಇದರಿಂದ ಎರಡೂ ಕುಟುಂಬಗಳು ಖುಷಿಯಾಗಿ ಮೊಮ್ಮಗಳನ್ನ ಬರಿ ಮಾಡಿಕೊಂಡ್ರು. ಅನ್ಸಿಯಮ್ಮ, ಇದೆಲ್ಲ ಆಗಿದ್ದು ನನ್ನಿಂದ. ನಮ್ಮ ಸುಜಾತ ಒಂದಿನಕ್ಕೂ ಏನೂ ಮಾತಾಡಲಿಲ್ಲ, ಎಲ್ಲರೂ ನನ್ನ ಕ್ಷಮಿಸಿ ಎಂದರು. ನನ್ನ ತಪ್ಪಿನಿಂದ ಆ ಮಹಿಳಾ ಅಕ್ಕಿ ಬಿಕ್ಕಿ ಬಿಕ್ಕಿ ಅಳುವಂತಾಯಿತು. ಮತ್ತೊಮ್ಮೆ ನನ್ನ ಕ್ಷಮಿಸಿ. ಧನ್ಯವಾದಗಳು.